ನಮಸ್ಕಾರ. ಬೆಚ್ಚಿ ಬೀಳಿಸೋ ಬೆಂಕಿ ಚಾರ್ಲ್ಸ್ ಬೋದಿಲೇರ್. ಹತ್ತನೇ ಶತಮಾನವು ಆರಾಧಿಸುತ್ತಿದ್ದ ಸೌಂದರ್ಯ ಹಾಗೂ ಒಲವಿನ ಮುಖವನ್ನು ತನ್ನ ಬರಹಗಳಿಂದಲೇ ಬೆಚ್ಚಿ ಬೀಳಿಸಿದ ಫ್ರಾನ್ಸ್ನ ಅಪರೂಪದ ಲೇಖಕ ಚಾರ್ಲ್ಸ್ ಬೋದಿಲೇರ್. ಕವಿ, ಲೇಖಕ, ಅನುವಾದಕ, ಕಲಾವಿಮರ್ಶಕ ಮೊದಲಾದ ಪ್ರಕಾರಗಳಲ್ಲಿ ತನ್ನನ್ನು ತಾನು ಗುರುತಿಸಿಕೊಂಡರೂ ಬೋದಿಲೇರ್ ಎಂದೊಡನೆ ಎಲ್ಲರ ಕಣ್ಣೆದುರು ಸುಳಿಯುವುದು ಆತನ the flowers of evil ಎಂಬ ಕೃತಿ. ಇದನ್ನು ಕನ್ನಡದಲ್ಲಿ ಪಾಪದ ಹೂಗಳು ಎಂದು ಅನುವಾದಿಸಲಾಗಿದೆ. ಕನ್ನಡ ಸಾಹಿತ್ಯದ ವಿದ್ಯಾರ್ಥಿಗಳಿಗೆ ಅತ್ಯಂತ ಆಪ್ತವಾಗಿ ಅನುವಾದಿಸಿಕೊಟ್ಟ ಲಂಕೇಶರ ಈ ಕೃತಿಯನ್ನು ಯಾರಾದರೂ ಮರೆಯಲು ಸಾಧ್ಯವೇ? ವಿರುದ್ಧ ಯೋಚನೆಯ ಪ್ರಾಯೋಗಿಕ ನೆಲೆಯ ಸಾಹಿತ್ಯ ಸೃಷ್ಟಿಸಿದ ಬೋದಿಲೇರ್ ಸಾಂಪ್ರದಾಯಿಕ ಮನದ ಯೋಚನೆಗಳಿಗೆ ಬೆಂಕಿ ಹಚ್ಚಿ ಕವಿಗಳೆಂದರೆ ನವಿರಾದ, ಚಲುವಾದ, ಸೌಮ್ಯವಾದ, ನಿಗರ್ವಿ ಜನರೆನ್ನುವ ಆ ಕಾಲದಲ್ಲಿಯೇ ಕವಿಗಳೆಂದರೆ ವಿಕ್ಷಿಪ್ತರೂ ಹೌದೆಂಬುದನ್ನು ಸಾಧಿಸಿ ತೋರಿಸಿದಾತ. ತನ್ನ ಬದುಕಿನಿಂದ, ಅಶ್ಲೀಲ ಜೀವನ ವಿಧಾನದಿಂದ ಸದಾಕಾಲವೂ ನಿಶೆ, ಜೂಜಾಟ, ಕೊಳಗೇರಿಯ ವೇಶ್ಯೆಯರ ಸಹವಾಸಗಳಿಂದ ಉರಿದು ಬದುಕಿದವನು ಬೋದಿಲೇರ್. ಸಾಂಪ್ರದಾಯಿಕವಾದ ಕೌಟುಂಬಿಕ ನಿಯಮಗಳನ್ನು ತೂರಿ ಬಿಸಾಕಿದ ಬಂಡುಕೋರ ಲೇಖಕನಾತ. ವಿಕ್ಷಿಪ್ತ ಲೋಕದ ತನ್ನ ಬರಹಗಳಿಂದಲೇ ತನ್ನ ಕೃತಿಯ ಸುತ್ತಲೂ ಕಾಲದ ಹಂಗಿಲ್ಲದೆ ಜಗತ್ತಿನಾದ್ಯಂತ ಲಕ್ಷ ಲಕ್ಷ ನಿಷ್ಠಾವಂತ ಅನುಯಾಯಿಗಳನ್ನು ತನ್ನತ್ತ ಸೂಜಿಗಲ್ಲಿನಂತೆ ಸೆಳೆದುಕೊಂಡ ಅಪರೂಪಕದ ಲೇಖಕನೇ ಬೋದಿಲೇರ್.
ತಂಗಾಳಿಯಂತೆ ಕಾಣುತ್ತಿದ್ದ ಫ್ರಾನ್ಸಿನ ತಣ್ಣನೆಯ ನೆಲದೊಳಗೆ ಚಂಡಮಾರುತದ ಅಲೆಗಳನ್ನು ತಂದು ಎರಚಿ ಸಮಾಜವನ್ನು, ಸಾಹಿತ್ಯವನ್ನು ಕದಡಿ ಹಾಕಿದ ಮಹಾಚಂಡಾಲನೆಂದು ಕರೆಸಿಕೊಂಡ ಲೇಖಕನೇ ಬೋದಿಲೇರ್. ದಿಕ್ಕು ತಪ್ಪಿದವರ ಜೀವನ ಮನೆಯಿಂದ, ಮನೆಯವರ ನೆಡಗಳಿಂದಲೇ ಶುರುವಾಗುತ್ತದೆ ಎನ್ನುವುದಾದರೆ ಅದಕ್ಕೆ ಒಂದು ಉದಾಹರಣೆಯಂತೆ ಕಾಣುತ್ತಾನೆ ಬೋದಿಲೇರ್. ಬೋದಿಲೇರನ ತಂದೆ ಫ್ರಾಂಕೋಲಿನ್ ಜೋಸೆಫ್ ಮೂಲತಃ ಪಾದ್ರಿಯಾಗಿದ್ದ. ಈತ ತನ್ನ ಅರವತ್ತನೇ ವಯಸ್ಸಿನಲ್ಲಿ ಇಪ್ಪತ್ತಾರರ ಕ್ಯಾರೋಲಿನ್ ಎಂಬುವಳನ್ನು ವಿವಾಹವಾದ. ಈ ಅವಸರ್ಪಿಣಿ ಸಂಬಂಧವೇ ಬಹುಶಃ ಬೋದಿಲೇರನ ದಿಕ್ಕು ತಪ್ಪಿದ ಜೀವನಕ್ಕೆ ಬುನಾದಿಯಾಗಿರಬೇಕು. ಬೋದಿಲೇರ್ ಹುಟ್ಟಿದ ಆರನೇ ವಯಸ್ಸಿಗೆ ತನ್ನ ಅಪ್ಪನನ್ನೇ ಕಳೆದುಕೊಂಡ. ಅತ್ತ ಬೋದಿಲೇರನು ಅಪ್ಪನನ್ನು ಕಳೆದುಕೊಂಡರೆ, ಇತ್ತ ಆತನ ತಾಯಿ ಮರುವರ್ಷಕ್ಕೆ ಜಾಕ್ವೆಸ್ ಅಪಿಕ್ ಎಂಬ ಸೈನಿಕನನ್ನು ವಿವಾಹವಾದಳು. ಮಲತಂದೆಯ ಆಗಮನವನ್ನು ಕಂಡ ಬೋದಿಲೇರ್ ಆತನೆಂದರೆ ಈತನಿಗೆ ಹಿಡಿಸಲಾರದಾಯಿತು. ಇದರ ಪರಿಣಾಮವೇ ಬೋದಿಲೇರನ ಬದುಕಿನೊಳಗೆ ಕರಾಳ ಜಗತ್ತಿನ ಘಾಟು ಪರಿಮಳ ಹೊಮ್ಮತೊಡಗಿತು. ಬೋದಿಲೇರ್ ಬರುಬರುತ್ತಾ ದುಂದು ವೆಚ್ಚಕ್ಕೆ ಬಿದ್ದುಬಿಟ್ಟ. ಅಮ್ಮನ ಹೊಸ ಅಪ್ಪನ ಹಣವನ್ನು ಹೊಳೆಯಂತೆ ಹರಿಸತೊಡಗಿದ. ಆರಂಭದಲ್ಲಿ ಫ್ರಾನ್ಸಿನ ಸೈನಿಕ್ ಬೋರ್ಡ್ ಶಾಲೆಯಲ್ಲಿ ಸೇರಿಸಲ್ಪಟ್ಟ ಬೋದಿಲೇರ್ ಮೊದಲ ಬಾರಿಗೆ ತನ್ನ ಅಪ್ಪನಿಲ್ಲದ ನೋವಿನ ಜೊತೆಗೂ ಅಮ್ಮನ ಸಾಂಗತ್ಯವನ್ನೂ ಕಳೆದುಕೊಳ್ಳತೊಡಗಿದ. ಪರಿಣಾಮ ವಾತ್ಸಲ್ಯದ ಸಾಂಗತ್ಯವಿಲ್ಲದ ಆತನ ಬದುಕು ಕರಾಳ ದಾರಿಗಳನ್ನು ಹುಡುಕುತ್ತಾ ಅಲ್ಲೇ ಸಂತೋಷಗಳನ್ನು ಅರಸುತ್ತಾ ನೆಲೆಸಬೇಕಾಯಿತು. ಬೋದಿಲೇರ್ ಇಲ್ಲಿಂದಲೇ ಕೆಂಪು ಲೋಕಕ್ಕೆ ಕಾಲಿಡುತ್ತಾ ಉಡಾಳನಾಗಿ ಮಾರ್ಪಡತೊಡಗಿದ.
ದುಂದುಗಾರಿಕೆಗೆ ಬಹುಬೇಗನೆ ಹೆಸರಾದ. ಒಮ್ಮೆ ಈತನ ಗೆಳೆಯನು ಬರೆದ ದುಷ್ಟ ಚೀಟಿಯನ್ನು ಶಿಕ್ಷಕರು ಬಂದು ಕೇಳಿದಾಗ ಅದನ್ನು ಪಡೆದ ಬೋದಿಲೇರ್ ಶಿಕ್ಷಕರಿಗೆ ನೀಡದೆ ತಾನೇ ನುಂಗಿ ಹಾಕಿ ಶಿಕ್ಷಕರಿಂದ ಆ ಶಾಲೆಯಿಂದ ಹೊರಹಾಕಲ್ಪಟ್ಟ. ಬೋದಿಲೇರನ ಉಡಾಳ ನಡೆಯನ್ನು ಸರಿದೂಗಿಸಲಾರದ ಆತನ ಮಲ ತಂದೆ ತಾಳ್ಮೆಯನ್ನು ಕಳೆದುಕೊಂಡ. ಬೋದಿಲೇರನಿಗೆ ಫ್ರಾನ್ಸಿನ ಬಾರುಗಳು, ಸಂಗೀತದ ಕಚೇರಿಗಳು, ಪ್ರಸಿದ್ಧ ಉಡುಪಿನ ವಾಂಛೆಗಳು, ಮಾಂಸದ ಅಡ್ಡೆಗಳು, ಬಿಸುಪಿನ ಕೋಣೆಗಳು ಇನ್ನಿಲ್ಲದಂತೆ ಕಾಡತೊಡಗಿದವು. ಬೋದಿಲೇರನ ಈ ನಡೆಗೆ ಆತನ ಮಲತಂದೆ ಸೋತು ಹೋದ. ಪತ್ನಿಯ ಅಸಹಾಯಕತೆಯ ನಡುವೆ ಒಂದು ದಿನ ದಿಟ್ಟ ನಿಲುವಿಗೆ ಬಂದ ಆತ ಬೋದಿಲೇರ್ನನ್ನು ಭಾರತದ ಕಡೆಗೆ ಹೊರಟ ಹಡಗಿಗೆ ಹತ್ತಿಸಿಬಿಟ್ಟ. ಮಹಾ ಉಡಾಳನಾದ ಬೋದಿಲೇರನು ಹಡಗಿನಲ್ಲಿ ಹೊರಟರೂ ಮಾರಿಷಸ್ ಬರುವುದರೊಳಗೆ ಆ ಹಡಗನ್ನು ಇಳಿದು ಬಿಟ್ಟ. ಕೆಲವು ದಿನ ಮಾರಿಷಸ್ನ ಚೆಲುವನ್ನು, ಸವಿಯನ್ನು ಆಸ್ವಾದಿಸಿ ತನ್ನಲ್ಲಿದ್ದ ಹಣವು ಖಾಲಿಯಾದೊಡನೆ ಮತ್ತೆ ಫ್ರಾನ್ಸಿನ ಕಡೆಗೆ ಎದ್ದು ಬಂದು ಬಿಟ್ಟ. ಈಗ ಆತನಲ್ಲಿ ಅಪ್ಪನ ಹಣದ ಹರಿವು ಇರಲಿಲ್ಲ, ಅಮ್ಮನ ವಾತ್ಸಲ್ಯದ ನೆರಳೂ ಇರಲಿಲ್ಲ. ಬೋದಿಲೇರ್ ಮೊದಲ ಬಾರಿಗೆ ಬೀದಿಗೆ ಬಿದ್ದ. ಅಪ್ಪಟ ಅನಾಥ ಬದುಕನ್ನು ಬದುಕತೊಡಗಿದ. ಸದಾ ಕ್ಲಾಸಿಕ್ ಸಂಗತಿಗಳನ್ನೇ ಬಯಸುತ್ತಾ ಉನ್ನತ ವಾಂಛೆಗಳನ್ನು ಹೊತ್ತು ಬಾಳುತ್ತಿದ್ದ ಆತನ ಸಿರಿವಂತಿಕೆಯ ಬದುಕು ಮೊದಲ ಬಾರಿಗೆ ಕೊಳೆಗೇರಿಯಲ್ಲಿ ಬಿದ್ದು ನರಳಾಡತೊಡಗಿತು. ಅಲ್ಲಿನ ಕೊಳಕು ಬದುಕು, ಕೀಳು ಅಭಿರುಚಿಗಳ ಹೀನಾತಿಹೀನ ಮತ್ತಿನಲ್ಲಿ ಬೋದಿಲೇರ್ ಜೀವಿಸತೊಡಗಿದ. ಈ ಕಾಲದಲ್ಲಿಯೇ ಬೋದಿಲೇರ್ನನ್ನು ತಾಗಿ ಆತನನ್ನು ಇನ್ನಿಲ್ಲದಂತೆ ಬೆನ್ನಟ್ಟಿ ಕಾಡಿದ ನಿಶೆಯ ರಕ್ಕಸಿಯೇ ಜೀನ್ ದುವಾಲ್ ಎಂಬ ಅರೆ ನೀಗ್ರೋ ಹೆಣ್ಣು. ಬೋದಿಲೇರನು ಇವಳ ಮತ್ತಿನಲ್ಲಿ ಪಾತಾಳಕ್ಕೆ ಹೂತು ಹೋದ.
ಆಕೆಯೊಂದಿಗಿನ ಆ ಹೊಸ ಬದುಕುಗಳನ್ನೇ ಆತ ತನ್ನ ಹಾಳೆಗಳ ಮೇಲೆ ಬರೆದು ಬರೆದು ಹರವತೊಡಗಿದ. ದೇಹದ ಸಿರಿಗಳನ್ನು ಕಾಲ್ಪನಿಕ ಲೋಕದಿಂದ ಬಿಡಿಸಿ ತನ್ನ ಅನುಭವಗಳ ಬಿಸುಪಿನಿಂದ ಜಗತ್ತು ಬೆಚ್ಚಿ ಬೀಳುವಂತೆ ಬರೆಯತೊಡಗಿದ. ಸದಾ ಒಣಕಲು ಮಲೆಗಳ, ನಶಿಸುತ್ತಿರುವ ಭಿಕ್ಷುಕರ, ಭಿಕಾರಿಗಳಾದ ಜೂಜುಕಾರರ, ಕಲಾವಿದನಂತೆಯೇ ಹೊತ್ತು ಕಳೆಯಲು, ಹೊಟ್ಟೆ ಹೊರೆಯಲು ಕೊಲೆ ಕಳ್ಳತನ ಮಾಡುವವರ, ಕಾಲನ ಕತ್ತರಿಯ ನಡುವೆ ಸಿಕ್ಕ ಸುಂದರಿಯರ ಧ್ಯಾನದಲ್ಲಿರುವಂತೆ ಕಾಣುತ್ತಾ ಹೋದ ಬೋದಿಲೇರ್ ಆ ಬದುಕನ್ನು ಸಹಿಸುವ, ಅದರಿಂದ ಸೃಷ್ಟಿಸುವ ಹೊಸ ಹೊಸ ಬರಹಗಳನ್ನು ಹರವುತ್ತಾ ಹರವುತ್ತಾ ಜನರ ನಡುವೆ ಹಾಗೆ ಹೀರೋ ಆದ. ಆ ಕಾಲಕ್ಕೆ ಆತನ ಪಾಪದ ಹೂಗಳು ಕೃತಿ ಬೇರೆಯೇ ಥರದ ಅಭಿರುಚಿಯನ್ನು ಬೇಡುವ ಪುಸ್ತಕವಾಗಿತ್ತು. ಈ ಪುಸ್ತಕವನ್ನು ಕ್ಲಾಸಿಕಲ್ ಕಪಾಟಿನಲ್ಲಿಡಲು ಬೇಕಾದ ಸಭ್ಯತೆ ಅದರ ಸಾಲುಗಳಿಗಿರಲಿಲ್ಲ. ಅದು ಆ ಕಾಲದ ವಿಮರ್ಶಕರಿಗೇ ಸಡ್ಡು ಒಡೆಯುವಷ್ಟು ಪ್ರಯೋಗಶೀಲವಾಗಿತ್ತು. ಪ್ರಾಮಾಣಿಕತೆಯ ಅಸಲಿ ಸತ್ಯವನ್ನು ಹೇಳುವ ಪುಸ್ತಕವು ಅದಾಗಿತ್ತು. ವಿಮರ್ಶಕ ಸೇಂಟ್ ಬೀವ್ ಈ ಕವಿತೆಗಳನ್ನು ನೋಡಿ ಇವು ಅವಿವೇಕದ ಹೂಗಳು ಎಂದು ಬಿಟ್ಟ. ಈ ಪುಸ್ತಕವು ಪ್ರಕಟವಾದಾಗ ಜನರ ಪ್ರತಿಕ್ರಿಯೆಗಳು ಕೂಡ ವಿಚಿತ್ರವಾಗಿತ್ತು. ಅನೇಕರಿಗೆ ಅದು ಅರ್ಥವೇ ಆಗಿರಲಿಲ್ಲ. ಕೆಲವರಿಗೆ ಅದು ಕೊಳಕು ಪುಸ್ತಕವಾಗಿ ಕಂಡಿತ್ತು. ಮತ್ತೆ ಕೆಲವರಿಗೆ ಅದು ಅಸಹಜವಾದ ಹುಂಬತನದ ಪುಸ್ತಕವಾಗಿ ಕಾಣಿತು. ಬೋದಿಲೇರ್ ತನ್ನ ಬರಹಗಳಿಂದ ಒಂದು ಕೆಲಸವನ್ನಂತೂ ಖಂಡಿತವಾಗಿ ಮಾಡಿದ್ದ. ಆತ ತನ್ನ ಬರಹಗಳಿಂದ ಓದುಗರನ್ನು ಬೆಚ್ಚಿ ಬೀಳಿಸಿದ್ದ. ಯಾವನೇ ಲೇಖಕ ಓದುಗರನ್ನು ಬೆಚ್ಚಿ ಬೀಳಿಸದೆ ಹೋದರೆ ಎಂಥದ್ದನ್ನು ಹೇಳಲಾರ ಎಂಬುದು ಬೋದಿಲೇರನ ನಂಬಿಕೆಯಾಗಿತ್ತು.
ಬೋದಿಲೇರ್ ಹೇಳುವಂತೆಯೇ ತನ್ನ ಪುಸ್ತಕ ಪಾಪದ ಹೂಗಳು ದುಷ್ಟವು ಮೈ ಜುಮ್ಮೆನಿಸುವಷ್ಟು ಸುಂದರವೂ ಆಗಿದೆ. ನನ್ನ ಜೀವನದಲ್ಲಿ ಮೊದಲ ಬಾರಿಗೆ ತೃಪ್ತಿ ದೊರಕಿದೆ. ನನ್ನ ಪುಸ್ತಕ ತುಂಬ ಚೆನ್ನಾಗಿದೆ. ನಾನು ಎಲ್ಲದರ ಬಗ್ಗೆ ತಾಳಿದ ಅಸಹ್ಯ ಮತ್ತು ದ್ವೇಷಕ್ಕೆ ಇದು ನಿತ್ಯ ಸಾಕ್ಷಿಯಂತೆ ನಿಲ್ಲುತ್ತದೆ. ನಾನು ಈ ಪರಮ ನೀಚ ಪುಸ್ತಕದೊಳಗೆ ನನ್ನೆಲ್ಲ ಹೃದಯವನ್ನು, ನನ್ನೆಲ್ಲ ಪ್ರೀತಿಯನ್ನು, ನನ್ನೆಲ್ಲ ಧರ್ಮವನ್ನು, ನನ್ನೆಲ್ಲ ದ್ವೇಷವನ್ನು ಹಾಕಿದ್ದೇನೆಂದು ಪ್ರತ್ಯೇಕವಾಗಿ ಹೇಳಬೇಕಿಲ್ಲ. ಆದರೆ ನಾನು ಇದಕ್ಕೆ ವ್ಯತಿರಿಕ್ತವಾಗಿ ಕೂಡ ಮಾತಾಡಬಲ್ಲೆ. ಇದು ಕೇವಲ ಕಲಾತ್ಮಕ ಪುಸ್ತಕವೆಂದು, ಕಪಿಚೇಷ್ಟೆಯ ಗ್ರಂಥವೆಂದು ಹೇಳುತ್ತಾ ಹೋಗಬಲ್ಲೆ. ಆದರೆ ಹಾಗೆ ಹೇಳುವಾಗ ಕೇವಲ ಜಾಣ ಸುಳ್ಳು ಹೇಳುತ್ತೇನೆ ಎಂದು ಬರೆದುಕೊಂಡ. ಬೋದಿಲೇರನ ಕವಿತೆಗಳು ಕೂಡ ಹಾಗೇ ಇದ್ದವು. ನಮ್ಮ ರೋಗ ಮತ್ತು ಸಾವು ನಮ್ಮಲ್ಲಿ ಉರಿಯುವ ಬೆಂಕಿಗಳನ್ನು ಬೂದಿಯಾಗಿಸುತ್ತವೆ ಖರೆಯೇ. ಅಕ್ಕರೆಯ ಆ ಸುಂದರ ಕಣ್ಣುಗಳನ್ನು ಮುತ್ತಿನಂತೆ, ಪ್ರಬಲವಾದ ಮುತ್ತುಗಳನ್ನು ಸೂರ್ಯನ ಪ್ರಖರ ರೇಖೆಗಳಂತಹ ಹರ್ಷವನ್ನು ಉಳಿಯುವುದೇನು ಹೇಳಲು ವಿಷಾದವಾಗುತ್ತದೆ. ಅಪ್ಪನ ಆಸ್ತಿಯಿಂದ ಬಂದ ಹಣ, ಮಲತಂದೆಯ ಸಹಾಯ, ಅಮ್ಮನ ಹಣ, ಹ್ಞೂ ಯಾವವೂ ಆತನ ಮನದ ತೀರಗಳ ಅಮಲುಗಳನ್ನು ತೀರಿಸಲಾಗಲೇ ಇಲ್ಲ. ಹುಣ್ಣಿಮೆಯ ಅಲೆಗೆ ಹೆಡಬಿಚ್ಚಿ ಕೂಡುವ ಸರ್ಪ ಸಂಬಂಧಗಳಂತೆಯೇ ಆತನ ದುಂದುಗಾರಿಕೆಯ ತೀವ್ರತೆ ಏರುತ್ತಲೇ ಇತ್ತು. ಮತ್ತುಗಳ ಎದುರು ನಿಲ್ಲುವ ತ್ರಾಣವನ್ನು ಕಳೆದುಕೊಳ್ಳುವುದರ ಜೊತೆಗೆ ಹಣವಿಲ್ಲದೆಯೂ ಆತ ಹತಾಶೆಗೊಂಡ. ರಸಿಕನೆಂದು ಕರೆಸಿಕೊಂಡ ಆತ ಅಪ್ಪಟ ಚೆಲುವಿನ ಹಾದಿಗಳನ್ನೇ ಬಿಟ್ಟು ಬಿಟ್ಟ.
ಫ್ರಾನ್ಸಿನ ಫುಟ್ಪಾತ್ಗಳಲ್ಲಿ, ಕೊಳಗೇರಿಗಳಲ್ಲಿ, ಸಿಕ್ಕ ಸಿಕ್ಕ ವೇಶ್ಯೆಯರ ಹಾಳಾದ ದೇಹಗಳಲ್ಲಿ ಆತ ಆನಂದವನ್ನು ಅರಸತೊಡಗಿದ. ಹಾತೊರೆದ, ಹುತ್ತುಗಟ್ಟಿದ, ತೆರೆದು ತೊರೆದು ಬರೀ ಬೆತ್ತಲಾದ, ಬಯಲಾದ, ಮರುಳುಗಾಡಾದ. ಕಗ್ಗತ್ತಲ ಜಗತ್ತು ಪ್ರವೇಶಿಸಿ ಪಾತಾಳಕ್ಕೆ ಇಳಿಯುತ್ತಾ ಇಳಿಯುತ್ತಾ ಬೋದಿಲೇರ್ ಹಿಂತಿರುಗಿ ಬಾರದಷ್ಟು ದೂರ ಮುಟ್ಟಿಬಿಟ್ಟ. ಬೋದಿಲೇರನಿಗೆ ಬರುಬರುತ್ತಾ ಕಣ್ಣಿನ ಚೆಲುವು ಕರಗಿತು. ಮೈಗೆ ಮದನ ರೋಗವೇ ಹತ್ತಿತು. ಯೌವನದ ಆತನ ಮೈಯ ಕಟ್ಟಡ ಅರ್ಧದಲ್ಲಿಯೇ ಕುಸಿಯಿತು. ಜನರ ಕಣ್ಣ ಬಣ್ಣಗಳು ಕರಗಿದ್ದನ್ನು ನೋಡುವಾಗಲೇ ಆತನ ಕಣ್ಣು ಸಾಮಾಜಿಕ ಅಂದಾಜನ್ನು ಕಳೆದುಕೊಂಡಿತು. ಆಗ ಬಂದು ಆತನೊಳಗೆ ಒಲವನ್ನು ಬಿತ್ತಿದ ಚೆಲುವೆಯೇ ಸಬಾಸ್ಟಿಯರ್. ಬೋದಿಲೇರ್ ಹೆಣ್ಣುಗಳ ಚಾಂಚಲ್ಯದ ಅತ್ಯಂತ ಘೋರ ಮುಖಗಳನ್ನು ಕಂಡಿದ್ದ. ಅವರಿಗಾಗಿ ಸಭ್ಯತೆಯನ್ನು, ತನ್ನ ಆರೋಗ್ಯವನ್ನು ಪಣಕ್ಕಿಟ್ಟು ಇನ್ನಿಲ್ಲದಂತೆ ಸೋತು ದಿವಾಳಿಯಾಗಿದ್ದ. ಶ್ರೀಮಂತಿಕೆಯ ಸೋಗಿನಲ್ಲಿ ಮೆರೆದಾಡುತ್ತಿದ್ದವ ದಟ್ಟ ದರಿದ್ರತೆಯನ್ನೇ ಹೊತ್ತು ಸ್ಮಶಾನದಂತಾದ. ಆರೋಗ್ಯ ಸೂಸುತ್ತಿದ್ದ ಆತನ ಮೈಯಿ ಹುಳುಬಿದ್ದ ಜಂತಿಯಾಯಿತು. ಕೊಳಗೇರಿಯ ಕರಾಳ ಲೋಕವೇ ಆತನ ತವರು ಮನೆಯಾಯಿತು. ಕೂದಲು ಉದುರಿ ಆತನ ತಲೆ ಅರೆದೆಲೆಯಾಯಿತು. ಆಗ ಆತನ ಬಳಿ ಸುಳಿದ ಸಬಾಸ್ಟಿಯರಳ ಗುಲಾಬಿಯ ಸ್ಪರ್ಶ ಆತನಿಗೆ ಭಯ ಹುಟ್ಟಿಸಿರಬೇಕು, ದುಗುಡವೆನಿಸಿರಬೇಕು, ಅಧೈರ್ಯ ತಂದಿರಬೇಕು. ಅದಕ್ಕಾಗಿಯೇ ಆಕೆಯ ಮೇಲೊಂದು ಕವಿತೆ ಬರೆದು ಕವಿತೆಯ ಕೊನೆಗೆ ತಂಗಿ ಎಂಬ ಮಾತಿನೊಂದಿಗೆ ಕೊನೆಗೊಳ್ಳುವ ಸಾಲನ್ನು ಬರೆದು ಅರ್ಪಿಸಿದ. ಬೋದಿಲೇರನಿಗೆ ಸಬಾಸ್ಟಿಯರಳು ಸಂಕೋಚ, ವಿನಯ, ದೇಹವನ್ನು ಮೀರಿದ ಆಕರ್ಷಣೆ ಎಲ್ಲವನ್ನೂ ಕೆರಳಿಸಿದ್ದಳು. ಒಳ್ಳೆಯತನವನ್ನೇ ಮರೆತ ಬೋದಿಲೇರ್ ಸಬಾಸ್ಟಿಯಳ ಸಹಾಯವನ್ನು, ಚೆಲುವನ್ನು, ಸ್ನೇಹದ ಸ್ಪರ್ಶವನ್ನು, ಅವಳ ಆಪತ್ಕಾಲದ ನೆರವನ್ನು ಎಲ್ಲ ಮರೆತು ಬಿಟ್ಟ. ದೇವಿಯಂತೆ ಬಂದು ಅರ್ಪಿಸಿಕೊಂಡವಳ ಜೊತೆಗೆ ಇರಲಾರದಾದ. ಸಬಾಸ್ಟಿಯರಳನ್ನೇ ತಿರಸ್ಕರಿಸಿಬಿಟ್ಟ. ಆಳಕ್ಕೆ ಇಳಿದು ಕುಸಿಯುತ್ತಿದ್ದ ಆತ ಮತ್ತೆ ಅದೇ ಕಪ್ಪು ರಕ್ಕಸಿಯ ಕಾಮಕ್ಕೆ ಹೋಗಿ ಶರಣಾದ. ಜೀನ್ ದುವಾಲ್ ಮತ್ತೆ ಮತ್ತೆ ಅವನನ್ನು ಹಂಗಿಸಿದಳು, ಅವಮಾನಿಸಿದಳು, ಅಚ್ಚರಿ ಹುಟ್ಟಿಸಿದಳು, ಒದ್ದಳು. ಆತ ಮಾತ್ರ ಎಲ್ಲವನ್ನು ಎತ್ತಿ ಬಿಸಾಡಿಕೊಂಡು ಅವಳೆದೆಯಲ್ಲೇ ಮುಖವಿಟ್ಟು ಮರೆತು ಬಿಡುತ್ತಿದ್ದ. ಬೋದಿಲೇರ್ ಜೀನ್ ದುವಾಲಳ ಕೂದಲ ಮೇಲೊಂದೂ ಕವಿತೆ ಬರೆದ. ನಿನ್ನ ಕೂದಲಿನ ಭುಗಿಲ್ಲೆನ್ನುವ ಒಲೆಯಲ್ಲಿ ಹೊಗೆಸೊಪ್ಪಿನ, ಅಫೀಮಿನ ಸಕ್ಕರೆಯ ಸ್ವಾದ ಕಾಣುತ್ತೇನೆ. ನಿನ್ನ ಕೂದಲ ರಾತ್ರಿಯಲ್ಲಿ ಉಷ್ಣವಲಯದ ಅನಂತ ಕಾಂತಿ ಕಾಣುತ್ತೇನೆ. ನಿನ್ನ ಗುಂಗುರುಗಳ ತೀರದಲ್ಲಿ ಟಾರು, ಎಣ್ಣೆ, ಕಂದು, ಗಂಧಗಳ ಗೊಂದಲ ಕಾಣುತ್ತೇನೆ.
ಇರು, ನಿನ್ನ ಘನ ಕೇಶರಾಶಿಯನ್ನು ಕಚ್ಚುವೆ. ಈಚುವ ಬಂಡೇಳುವ ನಿನ್ನ ಕೂದಲನ್ನು ಹಲ್ಲಿನ ನಡುವೆ ಕಚ್ಚಿಕೊಂಡಾಗ ನಾನು ನನ್ನ ನೆನಪುಗಳನ್ನು ತಿನ್ನುತ್ತಿರುವೆ ಅನ್ನಿಸುತ್ತದೆ ಎಂದು ಬರೆದ. ಬೋದಿಲೇರ್ ತನ್ನ ಕವಿತೆಗಳಿಂದ ಮಾತ್ರವಲ್ಲ, ತನ್ನ ಲೇಖನಗಳಿಂದಲೂ ಪ್ರಸಿದ್ಧನಾದವ. ಫ್ರಾನ್ಸಿಗೆ, ಫ್ರಾನ್ಸಿನ ಕ್ರಾಂತಿಗೆ ಆತ ತನ್ನನ್ನು ಅರ್ಪಿಸಿಕೊಂಡ. ಬೋದಿಲೇರ್ ಎಂದಿಗೂ ಮರೆಯಬಾರದ ಜೀವ. ಬರೀ ಮೇಜು ಮೇಜುವಾನಿಕೆ, ಪ್ರೇಮ ಕಾಮ ಮತ್ತುಗಳ ಮಾತ್ರದಿಂದ ಆತನನ್ನು ಅಳೆಯಬಾರದು. ಕಲ್ಪನೆ ಆದರ್ಶಕ್ಕಿಂತಲೂ ವರ್ತಮಾನಕ್ಕೆ ಮಿಡಿದ ಆತನ ಸಾಲುಗಳನ್ನು ಸಾಹಿತ್ಯ ಲೋಕ ದೊಡ್ಡ ಬೆಲೆಯೇ ನೀಡಿ ಕಾಲಾಂತರದಲ್ಲಿ ಸ್ವಾಗತಿಸಿರುವುದನ್ನು ನಾವೆಂದಿಗೂ ಮರೆಯಬಾರದು. ದೇಹಲೋಕಗಳ ಆಚೆ ವಿಮೋಚನೆಯ ಕ್ರಾಂತಿಯು ಆತನನ್ನು ಸೆಳೆದಿತ್ತು. ಹದಿನೆಂಟುನೂರ ನಲವತ್ತೆಂಟರ ಫ್ರಾನ್ಸಿನ ಕ್ರಾಂತಿಯ ಚರಿತ್ರೆಯಲ್ಲಿ ಬೋದಿಲೇರನ ಪಾಲೂ ಇರುವಂತೆ ಬೋದಿಲೇರನು ಪತ್ರಿಕೆಗಳಲ್ಲಿ ತನ್ನ ಲೇಖನಗಳಿಂದಲೇ ಗಮನ ಸೆಳೆದಾತ. ಬೋದಿಲೇರನ ಜೀವನ ಹೆಣ್ಣಿಗಾಗಿ ಮಾತ್ರ ಪೋಲಾಗದಂತೆ ಕಂಡರೂ ಆಳದಲ್ಲಿ ಆತನ ಜೀವನ ಕಥನ ಗೆಳೆತನಕ್ಕಾಗಿಯೂ ಮಿಡಿದದ್ದನ್ನು, ಗೆಳೆತನದಿಂದಲೇ ಹೊಳಪುಗೊಂಡದ್ದನ್ನು ಸೂಕ್ಷ್ಮವಾಗಿ ಕಾಣಬಹುದು. ಬಾಲ್ಯದಲ್ಲಿ ತನ್ನ ಗೆಳೆಯನಿಗೆ ಶಿಕ್ಷೆಯನ್ನು ನೀಡುವುದನ್ನು ಪಾರು ಮಾಡಬೇಕೆಂದೇ ತಾನೇ ತನ್ನ ಮೇಲೆ ತಪ್ಪು ಎಳೆದುಕೊಂಡು ಶಾಲೆಯಿಂದಲೇ ಡಿಬಾರಾದ ಬೋದಿಲೇರ್ ಕಾಲಾಂತರದಲ್ಲಿ ಆಧುನಿಕ ಫ್ರಾನ್ಸಿನ ಹೆಸರಾಂತ ಲೇಖಕ ತನ್ನ ಪ್ರೀತಿಯ ಗೆಳೆಯ ಎಡ್ವರ್ಡ್ ಮಾನೆಟ್ಟನ ಸಹಕಾರದಿಂದಲೇ ಬೋದಿಲೇರ್ ತನ್ನೊಳಗಿನ ಕಲಾವಿದನನ್ನು ಹಾಗೂ ಸಂಗೀತಗಾರನನ್ನು, ಕವಿಯನ್ನು ಬೆಳಕಿಗೆ ತರಲು ಸಾಧ್ಯವಾಯಿತು ಎಂಬ ಅಂಶವೇ ಬೋದಿಲೇರ್ ಎಂದರೆ ಬರೀ ಮೋಹದ ಚಿತ್ರ ಮಾತ್ರವಲ್ಲ, ಮಮತೆಯ ಚಿತ್ರವೂ ಹೌದು ಎಂಬುದಕ್ಕೆ ಸಾಕ್ಷಿಯಂತಿದೆ. ಬೋದಿಲೇರ್ ಮನೆಯ ಚೌಕಟ್ಟನ್ನು, ಮನದ ನಿಯತಿಯನ್ನು ಬಿಡದೆ ಬೆನ್ನಟ್ಟಿ ಬರೆದಾತ. ಆತನೇ ಹೇಳುವಂತೆ, ಎಲ್ಲೋ ಒಬ್ಬ ಮಾತ್ರ ತನ್ನ ಮನೆಯ ಬೆಚ್ಚಗಿನ ಬೆಂಕಿಯ ಹತ್ತಿರ ಪ್ರೀತಿಯ ವ್ಯಕ್ತಿಯೊಂದಿಗೆ ಉಣ್ಣಲು ಉಳಿಯುತ್ತಾನೆ. ಬಹುಪಾಲು ಜನಕ್ಕೆ ಮನೆಯೆಂದರೇನೂ ಗೊತ್ತಿಲ್ಲ, ಅವರು ಬದುಕಿಯೇ ಇಲ್ಲ ಎಂಬ ಬೋದಿಲೇರನ ಮಾತುಗಳು ಇಂದಿಗೂ ನಾಟುವಂತಿಲ್ಲವೇ?